ಅಲ್ಲೇ ನಿನ್ನ ಮಗ ಹರ್ಯಾಗ ಹೋಗ್ತಾನ, ನಾವ್ ಇನ್ನೂ ಬಂದಿಲ್ಲ, ಎಲ್ಲಿ ಹೋಗಿದಾನು? ಎಲ್ಲಾರು ಹೋಗಲ್ ಬಿಡ್ವೆ. ವಯಸ್ಸಿನ ಹುಡುಗ ಎಲ್ಲಾರ ಹುಡುಗರ ಜೊತೆ ಆಟಾಡ್ಕೋತ ಹೋಗಿರ್ತೈತೆ, ಹೋಗೋದ್ ಬಿಡ. ಅಯ್ಯ ಮೂಳಿ, ಹಂಗ್ಯಾಕೆ ಮಾತಾಡ್ತಿ?
ಮಮ್ಮಿ, ಇಲ್ಲೇ ಇದ್ದೀರಿ? ಚಲೋ ಆತ್ ಬಿಡ ಆಯಿ, ನೀನು ಇಲ್ಲೇ ಇದ್ದಿದ್ದ. ನಾನು ನಿಮ್ಗೊಂದು ಖುಷಿ ಇದಂದ್ರೆ ಖುಷಿ ವಿಷಯ ಹೇಳ್ಬೇಕಾಗಿತ್ತು ನೋಡು.
ಅಯ್ಯೋ ಹೌದು ಮಗನ, ಏನಾತು? ಏನಾತು ಅಪ್ಪ, ಏನಾತ?
ಹಾಂ, ಕೆಲಸ ಸಿಕ್ತು. ಈಗ ಎಷ್ಟು ದೌಡಾಕತ್ತಿ ಅಷ್ಟು ದೌಡ್ ಜಾಯ್ನ್ ಆಗಿ ಅಂದಿದ್ದಾರೆ ಅವ್ರು. ನೋಡ್ಬೇಕು, ನಾನು ಒಂದೆರಡು ದಿನ ಬಿಟ್ಟು ಜಾಯ್ನ್ ಆಕನ್ರಿ ಅಂತ ಹೇಳಿದ್ದೇನೆ. ಮತ್ತು ಮತ್ತೆ ಸಡನ್ನಾಗಿ ಹೋಗಕ್ಕೆ ಆಗೋದಿಲ್ಲಲ್ಲ, ಮನ್ಯಾಗ ದಗುದು ಗಿಗುದು ಇರ್ತಾವ. ಹಿಂಗಾಗಿ ಮನ್ಯಾಗೂ ಹೇಳಿಲ್ರಿ ನಾ, ಇನ್ನೂ 2 ದಿನ ಬಿಟ್ಟು ಜಾಯ್ನ್ ಆಕನಿ ಅಂತ ಹೇಳಿ ಬಂದಿದ್ದೇನೆ. ಮತ್ತು ನಿಮಗೆಲ್ಲ ಹೇಳಿ ಹೋರಾತಂತ ಬನ್ನೆ. ಹಂಗೆ ದೋಸ್ತರು ಕರತ್ತಿರ, ಮತ್ತು ನಿಮ್ಗೆ ಹೇಳಿ ದೌಡ್ಸ ಹೋರಾತಂತ ಬನ್ನೆ ಹಂಗದ.
ಅಯ್ಯೋ ನನ್ನ ಮಗನ, ಎಂಥ ಚಲೋ ಸುದ್ದಿ ಹೇಳಿದು. ಪೇಡೆ ಹಾಕ್ಬೇಕಾತ್ಲ ನಿನ್ನ ಬಾಯಾಗ ಮತ್ತೆ. ಭಾಳ ಚಲೋ ಸುದ್ದಿ ಹೇಳಿದ್ ನೋಡಪ್ಪ. ಪಗಾರ ಎಷ್ಟು ಬಂತು?
ಪಗಾರ 11,000ದಿಂದ 12,000 ತನಕ ಎಲ್ಲ ಕಟ್ಟಾಗಿ ಬರ್ತೈತೆ ಅಂದಾರ್ರಿ. ಮತ್ತು ನಾವು ಕೆಲಸ ಮಾಡ್ಕೋತ ಹೋದಂಗೆ ಹೋದಂಗೆ ಜಾಸ್ತಿ ಕೊಡ್ತಾರಂತ. ಈಗ ಅಷ್ಟು ಹೇಳಿದಾರ ನಂಗೆ, ದೌಡ್ನ ಬಾ ಅಂದಾರ ಅವ್ರು. ಅದಕ್ಕೆ ನಾನು ಒಂದೆರಡು ದಿನ ಬಿಟ್ಟು ಬರ್ತೀನಿ ರೀ. ಮತ್ತು ಅವು ಒಂದಿಷ್ಟು ಜೆರಾಕ್ಸ್ ಅದು ಮಾಡ್ಸೋವಿದ್ವು. ಹಿಂಗಾಗಿ ಹೇಳಿದಾರ ಅವ್ರು, ಏನೇನು ಮಾಡ್ಕೊಂಬರ್ಬೇಕೆಲ್ಲ ಕಳ್ಸಿದಾರ ಫೋನ್ಯಾಗ, ಅವನ್ನೆಲ್ಲ ಜೆರಾಕ್ಸ್ ಮಾಡ್ಸ್ಕೊಂಬಾ ಅಂದಾರ. ಹಿಂಗಾಗಿ ನಾನು ಹ್ಞೂ ರೀ, ಒಂದೆರಡು ದಿನ ಬಿಟ್ಟು ಬರ್ತೀನಿ ಅಂತ ಹೇಳಿ ನಂಗೆ.
ಚಲೋ ಸುದ್ದಿ ಕೊಟ್ಟು ನೋಡ್ಬಾ ಮುಂಜೆ ಮುಂಜಾನೆ ಎದ್ದು. ನಾ ಎಲ್ಲಿ ಮತ್ತೆ ಹಿಂಗೆ ಅಡ್ಡಾಡ್ತೀವೋ ಏನು ಮಾಡ್ತೀವೋ ಅನ್ಕೊಂಡೆ ನೋಡಿ. ಮತ್ತು ಚಲೋ ದಂಡೆಗೆ ಹತ್ತಪ್ಪ ಸಾಕಟ್ಟ. ನೀನು ಮಾಡ್ಕೊಂಡು ನೀ ದುಡಿದ್ರೆ ಸಾಕು ನೋಡಿ. ಹೆಂಡತಿ ಕೈಯಾಗ ಯಾಕೆ ಅನ್ಸ್ಕೊಳ್ಳೋದಾಕತ್ ಹೇಳಿ ನೋಡೋನು, ಹೌದಿಲ್ಲ? ಅಪ್ಪ ಹಿಂಗೆ ಹೇಳ್ತಾನಂತ ತಪ್ಪು ತಿಳ್ಕೊಬೇಡ. ನಿನ್ನ ಹೆಂಡತಿಗೆ 15-16 ಸಾವಿರ ಬರ್ತೈತೆ ಕೈಯಾಗ ಕಟ್ಟಾಗಿ. ನನಗೂ ಗೊತ್ತಿದ್ದಿದ್ದಿಲ್ಲ, ಹೇಳಿದ್ದಿಲ್ಲಕಿ. ಮೊನ್ನೆ ಅವ್ರ ಅವನೊಂದು ಹಾತ, 16,000 ಬರ್ತೈತಿ, ಎಲ್ಲ ಉಕ್ಕರಿಗೆ ಹಾಕೋದಾಗತೈತಿ, ನನಗೇನು ಆಗ್ವತ್ತು, ನನ್ನ ಗಂಡ ಕೆಲ್ಸಕ್ಕೆ ಹೋಗೋತು ಅಂತ ಹೇಳ್ತಾಳೆ ಅವ್ರ ಅವನ ಮುಂದೆ. ಅದಕ್ಕೆ ಅದಕ್ಕೆ ಬಿತ್ತ ನನ್ನ ಕಿವಿ ಮ್ಯಾಗ ಹಂಗೆ, ನಿನ್ನ ಹೆಂಡತಿಗೆ 20,000 ಅಂತ ಹೇಳಿ. ಹಂಗೆ ನೀ ಗಂಡನ ಪಗಾರಕ್ಕಿಂತ ಹೆಂಡತಿ ಪಗಾರ ಜಾಸ್ತಿ ಇದ್ರೆ ಅವು ಬ್ಯಾರೆ ಕೆಟ್ಟ ಭಾವನೆ ಬರ್ತಾವು ಹೆಂಡಂದ್ರಿ ಗಂಡಂದ್ರ ಮ್ಯಾಗ. ಅದಕ್ಕೆ ಹಿಂಗೆ ಹೇಳಂತ ನಾ ಹೇಳ್ತ ನೋಡಿ, ಏನಂತಿ?
20,000 ಅಂತ ಹೇಳಿರ ಮತ್ತೆ ಆಕಿ ಏನು ಮಾಡ್ತೀರಿ ಅಂತ ಕೇಳಾಕಿ. ಏನು ಹೇಳಿ ನಾ ಅವಾಗ? ಇದ್ದದ್ದು ಇದ್ದಟ್ಟು ಹೇಳಿದ್ರೆ ಅದು ಬಿಡು, ಮುಂದೆ ನಾವು ಕೆಲಸ ಮಾಡ್ಕೋತ ಹೋದಂಗೆ ಹೋದಂಗೆ ಅವ್ರು ಸಹ ಪಗಾರ ಜಾಸ್ತಿ ಕೊಡ್ತಾರಂತ, ಅವಾಗ ಜಾಸ್ತಿ ಐತೆ ಅಂತ ಹೇಳಿರಾತು. ಈಗ ಕೆಲಸ ಸಿಕ್ಕತ್ತಂತ ಹೇಳಿ ಆಕಿನೂ ಖುಷಿ ಪಡ್ತಾಳೆ. ಹಂಗಂತಿ ಖರೀ ನೀ.
ನೋಡ್ಬೇಕಲ್ಲಿ, ನೋಡ ನೋಡ. ಈಗ ಕೆಲಸ ಸಿಕ್ಕಿಲ್ಲ, ಇನ್ನೂ ಹೊಂಟಿಲ್ಲ, ಒಂದು ತಿಂಗಳು ಪಗಾರ ಬಂದಿಲ್ಲ. ಆಗ ಹೆಂಡತಿ ಸರಿ ಹಿಡಿದು ಹೊಂಟಿವ, ಕರೆದು ಹೇಳ್ತಾನಂತ ಅನ್ನಂತ. ಏನಾರ ಮಾಡ್ಕೊ, ನಂದೇನು ಹೋಗೋದೈತಿ.
ಈ ಅದಕ್ಕೆ ಬೇಜಾರಾಗ್ತಿ ಬಿಡುವೆ, ಇದ್ದದನ್ನ ಏನು ಮಾನ, ಆಕೆ ನಮ್ಮ ಸಲಗು ದುಡಿದಲ್ಲ, ಅದಕ್ಕೆ ಏನು ಅಟ್ಟ.
ಏ ಹಂಗ ಬಿಡ್ಲ, ಹೋಗಿ ನಿನ್ನ ಹೆಂಡತಿ ಫೋನ್ ಹಚ್ಚಿ ಹೇಳು ಮೊದಲು. ಪಾಪ ಅದು ಖುಷಿ ಪಡ್ತೈತಿ. ಮತ್ತೆ ದೌಡ್ ಬಾ ಅಂತ ಹೇಳಿಕಿ ಏನಾರ ಸಿಹಿ ಮಾಡ್ತಾನೆ ಮನೆ.
ಹಾಂ, ಆತು ಮಮ್ಮಿ.
ಏ ಹಂಗ್ಯಾಕೆ ಮಾಡ್ತಿ ಬಿಡ್ಲ, ಇದ್ದಟ್ಟು ಹೇಳುವಾತಾಗ ಅದ್ರಾಗ ಏನೈತೆ, ಏನ್ ದೊಡ್ಡ ಮಾತು? ಹೋಗ್ಲಿ ಬಿಡವ, ಎಟ್ಟಾರು ನೀವೆಲ್ಲರೂ ಒಂದು. ಯವ್ವ, ನಿನ್ ಜೋಡಿ ಮಾತಾಡೋದು ಕಷ್ಟ ಐತ್ ಬಿಡವ.